ಅಖಿಲಾಂಡಕೋಟಿ ಬ್ರಹ್ಮಾಂಡ ನಾಯಕ ರಾಜಾದಿರಾಜ ಯೋಗಿರಾಜ ಪರಬ್ರಹ್ಮ ಶ್ರೀ ಸಚ್ಚಿದಾನಂದ ಸದ್ಗುರು ಸಾಯಿನಾಥ್ ಮಹಾರಾಜ್ ಕಿ ಜೈ. ಗುರುವಿನ ಪಾದಾರವಿಂದಗಳಿಗೆ ವಂದಿಸುತ್ತಾ ನಮಸ್ತೆ ಸ್ನೇಹಿತರೆ. ಪಟ್ಟೆ ವಸ್ತ್ರವು ಬರದು ಕೊನೆಗಳಿಗೆಯಲ್ಲಿ, ಪಚ್ಚೆ ಮುತ್ತುಗಳಿಲ್ಲ ಸತ್ತ ಶವದಲ್ಲಿ, ಇಟ್ಟ ಅನ್ನದ ಪುಣ್ಯ ಬಹುದು ಜೊತೆಯಲ್ಲಿ, ಸದ್ಗುರುವ ಇಚ್ಛೆ ಇದು ಕೇಳು ಭಕ್ತಿಯಲ್ಲಿ. ಎಷ್ಟು ಅರ್ಥಗರ್ಭಿತವಾದ ಸಾಲುಗಳು ಅಲ್ವಾ ಸ್ನೇಹಿತರೆ? ಅಂದ್ರೆ ನಾವು ಏನೇ ಇಲ್ಲಿ ಗಳಿಸಿದ್ವಿ ಅಂದ್ರೂ ಕೂಡ ನಮ್ಮಿಂದ ಏನನ್ನ ಸಹ ತಗೊಂಡೋಗ್ಲಿಕ್ಕೆ ಸಾಧ್ಯ ಇಲ್ಲ. ನಾವು ಇಲ್ಲಿ ಒಬ್ಬರೇ ಬರ್ತೀವಿ, ಹಾಗೆ ಹೋಗುವಾಗ ಕೂಡ ಒಬ್ಬರೇ ಹೋಗ್ತೀವಿ. ಆದ್ರೆ ನಾವು ಬರುವಾಗ ಒಂದು ಭಾಗ್ಯದ ಜೊತೆಗೆ ಬರ್ತೀವಿ. ಅಂದ್ರೆ ನಾವಿಲ್ಲಿ ಏನನ್ನಾದ್ರೂ ಸಾಧನೆ ಮಾಡ್ಬೋದು. ಆ ಯೋಗದಿಂದ ನಾವು ಜನ್ಮವನ್ನ ಪಡಿತೀವಿ. ಅದನ್ನ ನಾವು ಒಳ್ಳೆಯ ಕರ್ಮಗಳಿಂದ ನಾವು ಪಡೆದುಕೊಳ್ತೀವಿ. ನಾವು ಏನನ್ನೇ ಪಡೆದುಕೊಳ್ಳಿ ವಸ್ತುಗಳ ರೂಪದಲ್ಲಿ, ಅದೆಲ್ಲವನ್ನ ನಾವಿಲ್ಲಿ ಬಿಟ್ಟು ಹೋಗ್ಬೇಕು. ನಾವು ತಗೊಂಡು ಹೋಗೋದು ಪುಣ್ಯ ಮಾತ್ರ ಸ್ನೇಹಿತರೆ. ಹಾಗಾಗಿ ಬಾಬಾರವರು ಸದಾ ಹೇಳೋದು, ಎಲ್ಲರಿಗೂ ಒಳ್ಳೆಯದನ್ನೇ ಬಯಸು, ಒಳ್ಳೆಯದನ್ನೇ ಮಾಡು, ನಿನ್ನ ಕೈಲಾದಷ್ಟು ನಿಸ್ಸಹಾಯಕರ ಸೇವೆ ಮಾಡು, ದಾನ ಧರ್ಮ ಮಾಡು ಅಂತ ಹೇಳಿ. ಅಂದ್ರೆ ಒಬ್ಬ ಗುರುವಾಗಿ ಅವರು ನಮ್ಮನ್ನ ಈ ರೀತಿ ಯಾಕೆ ಎಚ್ಚರಿಸ್ತಾರೆ ಹೇಳ್ರಿ? ಅಂದ್ರೆ ನೀನು ಇಲ್ಲಿ ಏನೇ ಸಾಧನೆ ಮಾಡಿದ್ರು, ನನಗ್ ಬೇಕು ನನಗ್ ಬೇಕು ಅಂತ ಹೇಳಿ ನೀನ್ ಏನೆಲ್ಲ ಗಳಿಸಿಟ್ರು ಅದನ್ನೆಲ್ಲ ನಿನ್ ಜೊತೆ ತಗೊಂಡೋಗ್ಲಿಕ್ಕೆ ಸಾಧ್ಯ ಇಲ್ಲ. ಕೊನೆ ಪಕ್ಷ ನಿನ್ನ ದೇಹವನ್ನ ಕೂಡ ನೀನ್ ತಗೊಂಡೋಗ್ಲಿಕ್ಕೆ ಸಾಧ್ಯ ಇಲ್ಲ. ಅದನ್ನ ಕೂಡ ನೀನು ಬಿಟ್ಟು ಆತ್ಮಸ್ವರೂಪಿಯಲ್ಲಿ ಇನ್ನೊಂದು ಜನ್ಮವನ್ನ ಪ್ರವೇಶ ಮಾಡ್ಬೇಕು ಅಂತ ಬಾಬಾರವರು ಹೇಳಿದ್ದಾರೆ ಸ್ನೇಹಿತರೆ. ಸ್ನೇಹಿತರೆ, ಮನುಷ್ಯನಾಗಿ ಹುಟ್ಟಿದ ಮೇಲೆ ನಮ್ಮ ಜನ್ಮಕ್ಕೊಂದು ಗುರಿ ಇರಲೇಬೇಕು. ಈ ಭೂಮಿಯ ಮೇಲೆ ಹುಟ್ಟುವ ಒಂದು ಸಾಮಾನ್ಯ ತೃಣ ಕೂಡ ಕೂಡ ತನ್ನ ಪಾಲಿನ ಕೆಲಸ ನಿರ್ವಹಿಸಿ ಅಳೆಯುತ್ತೆ ಸ್ನೇಹಿತರೆ. ಒಂದ್ ಯಾವುದೋ ಒಂದು ಮನೆ ಮೇಲೆ ಒಂದು ಗಿಡ ಹುಟ್ಟುತ್ತೆ ಅಲ್ವಾ? ಅದಕ್ಕೆ ಯಾರೂ ಸಹ ನೀರು ಹಾಕೋದಿಲ್ಲ, ಮಣ್ಣು ಹಾಕೋದಿಲ್ಲ. ಒಂದು ಮನೆಯ ಮೇಲೆ ಒಂದು ಬಿರುಕಿನ ಸಂದಿಯಲ್ಲಿ ಒಂದು ಗಿಡ ಬೆಳೆಯುತ್ತೆ. ಒಂದು ಪುಟ್ಟ ಪುಟ್ಟದಾದ ಎರಡು ಚಂದ ಇರುವ ಹೂಗಳು ಸಹ ಅರಳುತ್ತೆ. ಅದು ಯಾರ ಮೆಚ್ಚುಗೆಯನ್ನು ಬಯಸದು, ಯಾರ ಗಮನವನ್ನೂ ಸೆಳೆಯಬೇಕೆಂಬ ಆಮಿಷವೂ ಅದಕ್ಕಿಲ್ಲ. ಚಿಗುರುಕೊಂಡಿತು, ಬೆಳೆದುಕೊಂಡಿತು, ಹೂವು ಕೊಟ್ಟಿತು. ಸಮಯ ಸರಿದೊಡನೆ ಒಣಗಿ ಕಡ್ಡಿಯಾಗಿ ಪುಡಿಯಾಯಿತು. ಆದರೆ ಅದಕ್ಕೂ ಮುನ್ನ ಮತ್ತೆ ನಾಲ್ಕಾರು ಅಂತದೇ ಬಣ್ಣದ ಹೂಗಳ ಬೀಜವನ್ನ ಹರಡಿ ಜೀವ ತಳೆಯಲು ಸಹಕರಿಸಿದ ನಂತರವೇ ಆ ಸಸಿ ಕಣ್ಮರೆಯಾಗತ್ತೆ ಅಲ್ವಾ? ಅದರ ಕೆಲಸ ಅಷ್ಟೇ. ಅದನ್ನು ಅಚ್ಚುಕಟ್ಟಾಗಿ ನಿರ್ವಹಿಸಿ ಅದೃಶ್ಯವಾಗಿ ಹೋಯಿತು. ಜನ್ಮವ್ಯಾವುದೂ ವಿಫಲ ಎನ್ನಲಾಗದು ಸ್ನೇಹಿತರೆ. ಸಾವಿರ ಬಾರಿ ಎಡವಿದರು, ನೂರಾರು ಜನ್ಮಗಳಲ್ಲಿ ಜೀವನ ನಾಟಕವಾಡಿ ಮಡಿದರು, ಮತ್ತೆ ಮತ್ತೆ ಮೂಡಿ ಬರುವ ಜೀವಾತ್ಮನ ಪಯಣ ಕೊನೆಗೊಳ್ಳುವುದು. ನೀನೇ ಮಾತೆ, ನೀನೇ ಪಿತಾ, ನೀನೇ ದಾತ, ನೀನೇ ಸುಖ, ನೀನೇ ಸಕಲ, ನೀನೇ ಸರ್ವಸ್ವ, ನೀನೇ ಎಲ್ಲ, ನೀನೊಬ್ಬನೇ ಸತ್ಯ, ನೀನೊಬ್ಬನೇ ನಿತ್ಯ ಎಂಬ ದೃಢ ಸತ್ಯದ ಅರಿವುಂಟಾಗಿ ಗುರು ಚರಣಗಳಲ್ಲಿ ಆತ್ಮೋದ್ಧಾರಕ್ಕಾಗಿ ಶರಣು ಹೋದಾಗ ಮಾತ್ರ ಈ ಜೀವ ಸಫಲವಾದುದನ್ನ ಸಾಧಿಸಿ ತನ್ನ ಜನ್ಮದ ಗುರಿ ತಲುಪಿತೆಂದೇ ಅರ್ಥ. ವಿಶ್ವದ ಯಾವುದೊಂದು ಪ್ರಾಣಿ ಪಕ್ಷಿಗಳಿಗೆ ದೊರಕದ ಎರಡು ಮಹಾಭಾಗ್ಯ ನಮಗೆ ಸಿಕ್ಕಿದೆ. ನಮ್ಮ ನಾಲಿಗೆಯಿಂದ ಸಾಧಿಸಲಾಗದ ಯಾವ ಕಾರ್ಯವೂ ಇಲ್ಲ.
ಸಂತೃಪ್ತಿಗೂ ಅದೇ ಕಾರಣ, ಅಸಂತೃಪ್ತಿಗೂ ಅದೇ ಕಾರಣ. ಇನ್ನೊಂದು ಭಾಗ್ಯ ಮಿತಿಯಿಲ್ಲದ ಬುದ್ಧಿಶಕ್ತಿ, ಯೋಚಿಸುವ ಸಾಮರ್ಥ್ಯವನ್ನ ಭಗವಂತ ನಮಗೆ ಕೊಟ್ಟಿದ್ದಾನೆ. ಈ ಬುದ್ಧಿಯನ್ನ ಶ್ರೇಯಸ್ಸಿನೆಡೆಗೆ ಓಡಿಸಿದಾಗ, ಶುದ್ಧ ಶುಚಿ ಶಾಂತಿಯೆಡೆಗೆ ತಿರುಗಿಸಿದಾಗ ನಮ್ಮ ಜನ್ಮಕ್ಕೆ ಶುಭ ಮುಕ್ತಾಯ ಸಿಗುವುದರಲ್ಲಿ ಶಂಕೆಯೇ ಇಲ್ಲ. ಹುಟ್ಟಿನ ಸಾರ್ಥಕತೆ ಇದರಲ್ಲೇ ಇರುವುದು. ಮೂಲತಃ ಬಾಬಾರವರು ನಿರಾಕಾರರು. ಆ ನಿರಾಕಾರ ಸ್ವರೂಪ ಭಗವಂತನನ್ನು ಕಂಡು ಸಾಕ್ಷಾತ್ಕರಿಸಿಕೊಳ್ಳಲು ಕಠಿಣ ಪರಿಶ್ರಮ, ಶ್ರಮ, ಸಾಧನೆ ಬೇಕು. ಅದು ಸಾಧ್ಯವಾಗುವುದು ಕೋಟ್ಯಾಂತರ ಜನಗಳಲ್ಲಿ ಎಲ್ಲೋ ಒಬ್ಬನಿಗೆ ಮಾತ್ರ. ಆದರೆ ಒಬ್ಬನಿಗೆ ದೈವ ಸ್ವರೂಪದ ದರ್ಶನವಾದರೆ ಸಾಕೆ? ಉಳಿದ ಬಡಪಾಯಿಗಳ ಗತಿಯೇನು? ಅವರುಗಳನ್ನ ಕೈ ಹಿಡಿದು ನಡೆಸುವವರ್ಯಾರೆಂಬ ಕಾಳಜಿಯಿಂದಲೇ ತನ್ನ ನಿಜ ಭಕ್ತರಿಗಾಗಿ ಸಾಯಿ ಸ್ವ ಇಚ್ಛೆಯಿಂದ ಸಾಕಾರ ರೂಪಿಯಾಗಿ ಪ್ರಕಟಗೊಂಡಿದ್ದಾರೆ. ಅವರ ಅನೂಹ್ಯ ಲೀಲಾ ನಾಟಕದ ಅಭಿನಯ ಬಹಳ ಮಹತ್ತರವಾದದ್ದು. ಆ ಮಾಯಾ ಲೀಲೆಗೆ ಸಹಕರಿಸಿದ ಆ ಮಾಯೆಯೂ ಕೂಡ ಅಭಿನಂದನೆಗೆ ಅರ್ಹಳೆ. ಅವರ ದಿನಚರಿಯಾದರೂ ಎಂತಹ ಸರಳ, ಎಂತಹ ಪವಿತ್ರವಾದುದು. ಪ್ರತಿದಿನ ಮಧ್ಯಾಹ್ನದ ಆರತಿ ಸಮಾಪ್ತಿಯಾದ ಕೂಡಲೇ ಬಾಬಾರವರು ಖುದ್ದಾಗಿ ಮಸೀದಿಯ ಹೊರ ಆವರಣದಲ್ಲಿ ಬಂದು ನಿಲ್ತಿದ್ರು. ಅದೂ ಒಂದು ಜಗುಲಿಯ ಬದಿಯಲ್ಲಿ. ಕೈಯಲ್ಲಿ ಸರ್ವ ಬಾಧೆಗಳ ನಿವಾರಕವಾದ ಉದಿ ತುಂಬಿರ್ತಿತ್ತು. ಮನೆಗೆ ತೆರಳುವ ಭಕ್ತರೆಲ್ಲರ ಮುಖಗಳನ್ನ ಲಕ್ಷ್ಯ ಕೊಟ್ಟು ಪ್ರೇಮಮಯ ದೃಷ್ಟಿ ಬೀರುತ್ತಿದ್ದ ಬಾಬಾರವರು ತನ್ನ ಚರಣಗಳಿಗೆ ವಂದಿಸುತ್ತಿದ್ದ ಭಕ್ತರೆಲ್ಲರಿಗೂ ತಾವೇ ತಮ್ಮ ಕೈಯಾರೆ ವಿಭೂತಿ ಪ್ರಸಾದವನ್ನ ನೀಡ್ತಾ ಇದ್ರು. ಕೆಲವರ ಹಣೆಗೆ ತಾವೇ ವಿಭೂತಿ ಹಚ್ಚುತ್ತಿದ್ದುದೂ ಉಂಟು. ಅದಿನ್ನೆಂತಹ ಪುಣ್ಯಜೀವಿಗಳು ಆ ಭಕ್ತರು ಅಲ್ವಾ? ಆ ಪರಮ ಪಾವನ ಪುರುಷೋತ್ತಮನ ಅಮೃತ ಹಸ್ತಗಳಿಂದ ತಮ್ಮ ಮಸ್ತಕಕ್ಕೆ ವಿಭೂತಿ ಇಡಿಸಿಕೊಂಡವರು. ಅವರ ಮನುಷ್ಯ ಜನ್ಮವೇ ಸಾರ್ಥಕವಾಗಿ ಹೋಯಿತು. ಮಾಸದಿ ದಾಸಗಣು ಶಿರಡಿಯಲ್ಲಿ ಹದಿನೇಳು ದಿನಗಳು ಹರಿಕತೆ ಮಾಡಿದರು. ಒಂದು ದಿನ ಬಾಬಾರವರ ಪಾದಗಳಿಂದ ಗಂಗಾ ಯಮುನಾ ನದಿಗಳ ಜಲ ಹರಿಯಿತೆಂದು ಲೀಲೆಯನ್ನ ಬಣ್ಣಿಸಲು ಅದನ್ನು ಕೇಳಿದ ಕೆಲವು ಭಕ್ತರು ಅದನ್ನ ನಂಬಲಿಲ್ಲ. ದಿನವೇ ಒಂದು ವಿಚಿತ್ರ ಸಂಗತಿ ಉಂಟಾಯಿತು. ಅಂದಿನಿಂದ ಕೆಲವು ದಿನಗಳು ಸಮಾಧಿಯ ಪಶ್ಚಿಮದ ಅಂಚಿನಿಂದ ನೀರು ಧಾರಾಕಾರವಾಗಿ ಹರಿಯಲಾರಂಭಿಸಿತು. ಅದು ಎಲ್ಲಿಂದ ಬರುತ್ತಿತ್ತೆಂದು ಯಾರಿಗೂ ತಿಳಿಯಲೇ ಇಲ್ಲ. ಹಾಗೆ ಅಲ್ಲಿ ಹಿಂದೆ ನೀರು ಬಂದಿದ್ದನ್ನ ಯಾರೂ ಕಂಡಿಯೂ ಇರಲಿಲ್ಲ. ಇಂತಹ ಚಮತ್ಕಾರಗಳನ್ನ ಮಾಡಿ ಕೆಲವು ಜನರ ಅಹಂಕಾರದ ಜೊತೆಗೆ ಅವರ ಅನುಮಾನವನ್ನು ಸಹ ಪರಿಹಾರ ಮಾಡ್ತಾ ಇದ್ರು ಬಾಬಾ. ಶರೀರ ಬಾಬಾರವರು ಸ ಶರೀರವಾಗಿದ್ದಾಗ ಅತಿ ಸಲುಗೆಯ ಕಾರಣ ಅವರನ್ನು ಸಾಕಷ್ಟು ಭಕ್ತಿ ಶ್ರದ್ಧೆಗಳಿಂದ ಪೂಜಿಸಲಾರದೆ ಹೋದೆನು ಎಂದು ಶ್ಯಾಮ ಪರಿತಪಿಸ್ತಾ ಇದ್ರು. ಶ್ರೀ ಬಾಬಾ ಪ್ರಸಾದಿಸಿದ ಉದಿಯ ಪೊಟ್ಟಣವನ್ನ ತನ್ನ ಪ್ರಾಣಕ್ಕೆ ಸಮಾನವಾಗಿ ಪೂಜೆಯಲ್ಲಿರಿಸಿಕೊಂಡಿದ್ದ ಶ್ಯಾಮ ಅವರು. ಅವರು ಮುಂಬೈಗೆ ಹೋಗಿರಲು ಒಂದು ರಾತ್ರಿ ಶ್ರೀ ಬಾಬಾ ಅವರ ಕನಸಿನಲ್ಲಿ ಬಂದು, ನಾನಿದ್ದ ಉದಿಯ ಪೊಟ್ಟಣವು ರಸ್ತೆಯ ಪಕ್ಕದ ಕಸದ ತೊಟ್ಟಿಯಲ್ಲಿದೆ, ಬೇಗ ಹೋಗು ಎಂದು ಎಚ್ಚರಿಸಿದರು. ಶ್ಯಾಮ ಮನೆಯ ಸೇರಿ ನೋಡಲು ಪೂಜೆಯಲ್ಲಿರಿಸಿದ ಆ ಉದಿಯ ಪೊಟ್ಟಣ ಅಲ್ಲಿರಲೇ ಇಲ್ಲ. ಮನೆ ಶುಚಿಗೊಳಿಸುವ ಸಮಯದಲ್ಲಿ ಅದನ್ನ ಯಾರೋ ತೆಗೆದು ಮನೆಯ ಪಕ್ಕದಲ್ಲಿರುವ ಕಸದ ತೊಟ್ಟಿಯಲ್ಲೇ ಎಸೆದು ಬಿಟ್ಟಿದ್ದರು. ಬಾಬಾರವರು ಹೇಳಿದಂತೆ ಶ್ಯಾಮಾರವರು ಬೇಗನೆ ಹೋಗಿ ಆ ತೊಟ್ಟಿಯಲ್ಲಿ ಬಗ್ಗಿ ನೋಡಿದಾಗ ಆ ಉದಿಯ ಪೊಟ್ಟಣ ಅವರಿಗೆ ಸಿಕ್ಕಿತು. ತಕ್ಷಣವೇ ಶ್ಯಾಮ ಅವರು ಪೂರ್ಣ ಮನಸ್ಸಿನಿಂದ ಬಾಬಾರವರನ್ನ ಸ್ಮರಣೆ ಮಾಡಿದರು.
ನೀವು ನನ್ನ ಜೊತೆಗಿಲ್ಲ ಎಂದು ನಾನು ಕೊರಗುತ್ತಿರುವೆ. ನೀವು ಸಶರೀರವಾಗಿದ್ದಾಗ ನಾನು ನಿಮ್ಮನ್ನ ಸರಿಯಾದ ರೀತಿಯಲ್ಲಿ ಪೂಜಿಸಲಿಲ್ಲವೇನೋ ಎಂದು ಕೊರಗುತ್ತಿದ್ದೆ. ಆದರೆ ಇಂದಿಗೆ ನನ್ನ ಕೊರಗು ಪೂರ್ಣವಾಯಿತು. ಏಕೆಂದರೆ ನೀವು ಸದಾ ನನ್ನ ಜೊತೆಗಿದ್ದೀರಾ. ನಾನು ಹೇಗಾದರೂ ನಿಮ್ಮನ್ನ ಪೂಜಿಸಬಹುದು, ಆರಾಧಿಸಬಹುದು. ಅದು ಭೌತಿಕವಾಗಿಯಾದರೂ ಸರಿಯೇ, ಇಲ್ಲವೇ ಅದು ಆಂತರಿಕವಾಗಿಯಾದರೂ ಸರಿಯೇ ಎಂದು ಮನಗಂಡರು ಸ್ನೇಹಿತರೆ. ಇಂತಹ ಲೀಲೆಗಳನ್ನ ಅವರನ್ನು ನಂಬಿದ ಭಕ್ತರ ಜೀವನದಲ್ಲಿ ಬಾಬಾ ಆಗಾಗ ನಡೆಸುತ್ತಲೇ ಇದ್ದರು, ಈಗ ಕೂಡ ನಡೆಸುತ್ತಲೇ ಇದ್ದಾರೆ. ಬಾಬಾರವರನ್ನ ಒಮ್ಮೆ ನಾವು ನಂಬಿ ನಡಿಲಿಕ್ಕೆ ಶುರು ಮಾಡಿದರೆ ಸ್ನೇಹಿತರೆ, ಖಂಡಿತ ಅವರಿರುವ ಅನುಭವ ಅನುಭೂತಿಗಳನ್ನ ಸದಾ ನಮ್ಮ ಜೀವನದಲ್ಲಿ ಮೂಡಿಸ್ತಾನೆ ಇರ್ತಾರೆ ಸ್ನೇಹಿತರೆ. ಅಂಥದ್ದೇ ಒಂದು ಇನ್ನೊಂದು ಸತ್ಯ ಘಟನೆ ಇಲ್ಲಿದೆ. ಶ್ರೀಮತಿ ಸುಶೀಲಮ್ಮನವರಿಗೆ ಬಹುಕಾಲ ಸಂತಾನವಿಲ್ಲದ ಕಾರಣ ಶ್ರೀ ಸಾಯಿನಾಥರನ್ನ ಪೂಜಿಸೆಂದು ಆಕೆಯ ಅಣ್ಣ ಅವಳಿಗೆ ಒಂದು ಭಾವಚಿತ್ರವನ್ನ ಕೊಟ್ಟರು. ಅವಳು ಅಷ್ಟೇ ಶ್ರದ್ಧಾ ವಿಶ್ವಾಸದಿಂದ ಬಾಬಾರವರನ್ನ ಪೂಜಿಸಿದಳು. ಕೆಲ ಕಾಲಕ್ಕೆ ಮಗ ಜನ್ಮಿಸಿದ. ಸಾಯಿಬಾಬಾ ಎಂದು ಅವನಿಗೆ ನಾಮಕರಣವನ್ನು ಮಾಡಿದರು. ಒಂದು ಬಾರಿ ಆಕೆಗೆ ತೀವ್ರವಾದ ಭೇದಿ ಉಂಟಾಗಿ ಔಷಧೋಪಚಾರ ಎಷ್ಟೇ ಮಾಡಿಸಿದರೂ ಅದು ತಗ್ಗಲಿಲ್ಲ. ಆಕೆ ಇಪ್ಪತ್ತೊಂದು ದಿನ ಬೆಳಗಿನ ಜಾವ ಹೊರಗೆ ಹೋಗಲಾರದೆ ಮಂಚದ ಪಕ್ಕದಲ್ಲಿಯೇ ಬಹಿರ್ದೆಸೆಗೆ ಹೋಗುವ ಸಿದ್ಧತೆಯನ್ನು ಮಾಡಿಕೊಂಡಳು. ಅಷ್ಟೊಂದು ಹೊಟ್ಟೆ ನೋವಿನ ಭೇದಿ ಆಕೆಯನ್ನ ಬಾಧಿಸುತ್ತಿತ್ತು. ಎಷ್ಟೇ ವೈದ್ಯರ ಹತ್ತಿರ ತೋರಿಸಿದರೂ ಆ ಕಾಯಿಲೆಗೆ ಯಾವ ರೀತಿಯ ಮದ್ದು ಅವಳಿಗೆ ಸಿಗಲಿಲ್ಲ. ಕೊನೆಯದಾಗಿ ಅವಳು ಬಾಬಾರವರಲ್ಲಿ ಶರಣು ಹೋದಳು. ಬಾಬಾ, ನೀವೇ ನನ್ನನ್ನು ರಕ್ಷಿಸಬೇಕೆಂದು. ಆಗ ಬಾಬಾರವರು ಆ ಕೋಣೆಯಲ್ಲಿ ಪ್ರವೇಶಿಸಿ, ಆ ಗೂಡಿನಲ್ಲಿ ತಾಯ್ತವನ್ನ ಇಟ್ಟಿರುವೆನು, ಕಟ್ಟಿಕೊ, ನಿನ್ನ ಬಾಧೆ ತಗ್ಗುವುದು, ಮೂರನೆಯ ದಿನ ಅದನ್ನ ಬಿಸಾಡು ಎಂದು ಹೇಳಿ ಹೊರಟು ಹೋದರು. ಯಾವ ಗೂಡಿನಲ್ಲಿ ಬಾಬಾ ಎಂದು ಅವಳು ಕೂಗಿಕೊಂಡು ಕೇಳಲು ಶುರು ಮಾಡಿದಳು. ಆಗ ಮನೆಯಲ್ಲಿದ್ದವರೆಲ್ಲರೂ ಓಡಿ ಬಂದು ಇವಳಿಗೆ ಭ್ರಮೆ ಉಂಟಾಗಿರಬಹುದು ಎಂದು ಭಾವಿಸಿದರು. ಆದರೆ ಅವಳಿಗೆ ಬಾಬಾರವರಲ್ಲಿ ಅತೀವ ವಿಶ್ವಾಸವಿತ್ತು. ಹಾಗಾಗಿ ಅವಳು ಒಂದು ಗೂಡಿನ ಬಳಿ ಹೋದಳು. ಆ ಗೂಡಿನಲ್ಲೇ ತಾಯ್ತ ಇತ್ತು. ಅವಳು ಬಾಬಾರವರನ್ನ ಸ್ಮರಣೆ ಮಾಡಿ ಆ ತಾಯ್ತವನ್ನ ಕೊರಳಿಗೆ ಕಟ್ಟಿಕೊಂಡಳು. ಮೂರು ದಿನದೊಳಗೆ ಅವಳ ಕಾಯಿಲೆ ಸಂಪೂರ್ಣವಾಗಿ ಗುಣವಾಯಿತು. ಆ ಬಾಬಾರವರು ನುಡಿದಂತೆ ಆ ತಾಯ್ತವನ್ನ ಕೊರಳಿನಿಂದ ಬಿಚ್ಚಿ ಹೊರಗೆ ಎಸೆದಳು. ನಂತರ ಸ್ವಲ್ಪ ದಿನದ ನಂತರ ಆಕೆಯ ಗಂಡ ಪಿಳ್ಳೆಯವರು ಕೆಲ ಕಾಲಕ್ಕೆ ನಿವೃತ್ತಿಯನ್ನ ಹೊಂದುವರೆನ್ನಲು ಎಂಎಸ್ಸಿ ತೇರ್ಗಡೆಯಾಗಿ ತುಮ್ಮಲಗುಂಟದಲ್ಲಿ ಬಂಧುಗಳ ಮನೆಯಲ್ಲಿ ತಂಗಿದ್ದು ಉದ್ಯೋಗಕ್ಕಾಗಿ ಪ್ರಯತ್ನಿಸ್ತಾ ಇದ್ದ. ಕೆಲ ಕಾಲಕ್ಕೆ ಶ್ರೀ ವೆಂಕಟೇಶ್ವರ ವಿಶ್ವವಿದ್ಯಾಲಯದಲ್ಲಿ ಸಂದರ್ಶನ ಅಂದ್ರೆ ಇಂಟರ್ವ್ಯೂಗೆ ಕರೆ ಬಂದಿತು. ಶಿಫಾರಸು ಮಾಡದಿದ್ದರೆ ಅಲ್ಲಿ ಸಂದರ್ಶನಕ್ಕೆ ಹೋಗಿಯೂ ಯಾವುದೇ ರೀತಿಯ ಪ್ರಯೋಜನವಿಲ್ಲವೆಂದು ತಿಳಿದರು. ತಾಯಿಯಾದ ಸುಶೀಲಮ್ಮನವರ ಒತ್ತಾಯದ ಮೇರೆಗೆ ಸಂದರ್ಶನಕ್ಕೆ ಹಾಜರಾದರು. ಬಾಬಾ ಇದ್ದಾರೆ ನಿನ್ನ ಜೊತೆ, ನಮ್ಮನ್ನು ಅವರು ಎಂದಿಗೂ ಕೈಬಿಡುವುದಿಲ್ಲ, ಹೋಗು ಅಂತ ಹೇಳಿ ಸುಶೀಲಮ್ಮನವರು ಮಗನಿಗೆ ಧೈರ್ಯವನ್ನ ಆತ್ಮವಿಶ್ವಾಸವನ್ನ ತುಂಬಿಸಿ ಕಳುಹಿಸಿದರು. ಶ್ರೀಮತಿ ಸುಶೀಲಮ್ಮನವರಿಗೆ ಶ್ರೀ ಸಾಯಿನಾಥರು ಸ್ವಪ್ನ ದರ್ಶನವಿತ್ತು. ನಿನ್ನ ಮಗನ ಕಾಗದ ಪತ್ರಗಳು ತುಮ್ಮಲಗುಂಟಕ್ಕೆ ಬಂದಿರುವವು, ಅದನ್ನ ತರಿಸಿಕೊಂಡು ಉದ್ಯೋಗಕ್ಕೆ ಸೇರೆಂದು ಹೇಳು ಎಂದು ಎರಡು ಮೂರು ಬಾರಿ ಹೇಳಿದರು. ತುಮ್ಮಲಗುಂಟದ ಬಂಧುಗಳಾದರೂ ಆಗ ಕಾಳಹಸ್ತಿಯಲ್ಲಿದ್ದರು.
ಅವರಿಗೆ ಪಿಳ್ಳೆಯವರು ಪತ್ರ ಬರೆಯಲು ಆ ಕಾಗದ ಪತ್ರಗಳು ತುಂಬಲಗುಂಟ ಸೇರಿವೆ ಎಂದು ತಕ್ಷಣವೇ ಅವನು ಉದ್ಯೋಗಕ್ಕೆ ಸೇರಬೇಕೆಂದು ತುರ್ತು ಸಂದೇಶ ಟೆಲಿಗ್ರಾಮ್ ಬಂದಿರುವುದಾಗಿ ಉತ್ತರ ಬಂದಿತು. ಅವನು ಅಂತೆಯೇ ಉದ್ಯೋಗಕ್ಕೆ ಸೇರಿದ ಕಾರಣ ಪಿಳ್ಳೆಯವರು ನಿವೃತ್ತರಾಗುವುದಕ್ಕೆ ಮೊದಲೇ ಆ ಕುಟುಂಬಕ್ಕೆ ಒಂದು ಆಧಾರವೇರ್ಪಟ್ಟಿತು. ಇದು ಬಾಬಾರವರ ಕೃಪೆಯಿಂದಲೇ ಆಗಿದ್ದು ಎಂದು ಸುಶೀಲಮ್ಮನವರ ಅವರ ಅತೀವ ನಂಬಿಕೆ. ಇದೇ ರೀತಿ ನಾವು ಅವರಲ್ಲಿ ಯಾವ ರೀತಿ ನಂಬಿಕೆ ಇಡ್ತೀವೋ ಅದೇ ರೀತಿ ಒಂದಲ್ಲ ಒಂದು ರೀತಿಯಲ್ಲಿ ಅವರು ನಮ್ಮ ಜೊತೆಗಿರುವ ಅನುಭೂತಿಗಳನ್ನ, ಅನುಭವಗಳನ್ನ ಕೊಡ್ತಾನೆ ಹೋಗ್ತಾರೆ ಸ್ನೇಹಿತರೆ. ಅದೇ ಆ ಗುರುವು ಅಂದ್ರೆ. ಗುರುವು ನಮ್ಮ ಕೈ ಹಿಡಿದು ನಡೆಸುವಂತ ಕರ್ಮಗಳು ನಮ್ಮಿಂದ ಆಗ್ಬೇಕು. ಆಗ ಅವರು ನಮ್ಮ ಕೈಯನ್ನ ಹಿಡಿತಾರೆ ಸ್ನೇಹಿತರೆ, ಹಿಡಿದು ನಮ್ಮನ್ನ ನಡೆಸ್ತಾರೆ. ಗುರುವಿನ ಅನುಗ್ರಹ ಆಶೀರ್ವಾದವಿಲ್ಲದೆ ನಮ್ಮ ಜೀವನದಲ್ಲಿ ನಾವು ಏನನ್ನೂ ಸಾಧನೆ ಮಾಡ್ಲಿಕ್ಕೆ ಆಗೋದಿಲ್ಲ. ಅಂದ್ರೆ ಅರಿವಿನ ಪಾಠ ಅದು. ನಾವು ಜೀವನದಲ್ಲಿ ಏನೋ ಒಂದು ಕೆಲಸ ಮಾಡ್ತಾ ಇದೀವಿ. ಹಾಗೆ ನನ್ನ ಜೀವನದಲ್ಲೂ ಅಷ್ಟೇ, ಬಾಬಾರವರು ಅದೆಷ್ಟು ಸಾರಿ ಕನಸಿನಲ್ಲಿ ಬಂದಿದ್ದಾರೆ ಅಂದರೆ ಅದು ನನಗೆ ಹೇಳಕ್ ಆಗೋದೇ ಇಲ್ಲ. ಅವರು ಕನಸಿನಲ್ಲಿ ಬಂದು ಹೋದ ಮಾರನೇ ದಿನ ನನ್ನ ಜೀವನದಲ್ಲಿ ಒಂದು ಅದ್ಭುತವಾದ ಚಮತ್ಕಾರವೇ ನಡೆಯುತ್ತೆ ಸ್ನೇಹಿತರೆ. ಅದಂತೂ ನನಗೆ ಮನದಟ್ಟಾಗ್ಬಿಟ್ಟಿದೆ. ಬಾಬಾರವರ ಅನುಗ್ರಹ ಆಶೀರ್ವಾದವಿಲ್ಲದೆ ನನ್ನ ಜೀವನವೇ ಇರಲಿಲ್ಲ. ಬಾಬಾರವರು ದಯೆ ಮಾಡಿ ಕರುಣೆ ತೋರಿ ಪ್ರೀತಿಯಿಂದ ನನ್ನ ಕೈಯನ್ನು ಹಿಡಿಲಿಲ್ಲ ಅಂದ್ರೆ ಇವತ್ತು ನನ್ನ ಬದುಕಿಗೆ ಒಂದು ಅರ್ಥನೇ ಸಿಗ್ತಿರ್ಲಿಲ್ಲ. ನಾನು ಕೂಡ ಬದುಕಿರ್ತಿದ್ನೋ ಇಲ್ಲೋ ಗೊತ್ತಿಲ್ಲ ಸ್ನೇಹಿತರೆ. ಯಾವ ಜನ್ಮದ ಪುಣ್ಯದ ಫಲನೋ ಏನೋ. ಆ ಬಾಬಾರವರ ಹತ್ರ ನಾನು ಸಣ್ಣೋಳಿದ್ದಾಗಿಂದನೂ ಆಕರ್ಷಿತಳಾಗಿದ್ದೆ. ಒಂದಲ್ಲ ಒಂದು ರೀತಿಯಲ್ಲಿ ಅವ್ರು ನನಗೆ ಕಾಣಿಸ್ಕೊಳ್ತಾ ಇದ್ರು. ಸಣ್ಣವರಿದ್ದಾಗ ಬಾಬಾರವರನ್ನ ಒಂದು ಕುದುರೆ ಗಾಡಿಯಲ್ಲಿ ಇಟ್ಕೊಂಡು ಬೀದಿ ಬೀದಿಗೆ ಬರ್ತಿದ್ರು ಸ್ನೇಹಿತರೆ. ಆ ಸಮಯದಲ್ಲಿ ನಾನು ಕೂಡ ಅಷ್ಟೇ, ಎಲ್ಲೇ ಆಟ ಆಡ್ತಾ ಇರ್ಲಿ ಅದು ನನಗೆ ಏನೋ ಒಂಥರ ಸೆಳೀತಾ ಇದ್ರು ಅವರು. ಇತ್ತಿತ್ತು. ನಾನು ಕೂಡ ಆ ಕುದುರೆ ಗಾಡಿ ತುಂಬಾ ದೂರ ಹೋಗೋವರೆಗೂ ಅದನ್ನೇ ಹಿಂಬಾಲಿಸ್ತಾ ಹಿಂಬಾಲಿಸ್ತಾ ಹೋಗ್ತಾನೆ ಇರ್ತಿದ್ದೆ. ಪ್ರತಿ ಬಾರಿ ಕೈ ಮುಗಿತಿದ್ದೆ. ಅವರೇ ಕೊನೆಗೆ ನನಗೆ ಒಂದ್ ರೂಪಾಯಿನೋ ಎರಡು ರೂಪಾಯಿನೋ ಕೊಟ್ಟು ಹೋಗಮ್ಮ ಮನೆಗೆ ಅಂತ ಹೇಳಿ ಕಳಿಸ್ತಾ ಇದ್ರು ಸ್ನೇಹಿತರೆ. ಅಂದ್ರೆ ಆ ಕುದುರೆ ಗಾಡಿ ಜೊತೆಗೆ ಒಬ್ರು ಇರ್ತಾರಲ್ಲ, ಸಾಯಿಬಾಬಾನ ಇಟ್ಕೊಂಡು ಕೂತಿರ್ತಾರಲ್ಲ, ಅವ್ರು ಆ ರೀತಿ ಕೊಟ್ಟು ಕಳಿಸ್ತಿದ್ರು. ಯಾವ ಜನ್ಮದ ಪುಣ್ಯದ ಫಲವೋ ಏನೋ ಗೊತ್ತಿಲ್ಲ, ನನ್ನ ಜೀವನದಲ್ಲಿ ಬಾಬಾ ಬಂದ್ರು. ಒಂದೊಂದೇ ತಿರುವು ನನ್ನ ಜೀವನದಲ್ಲಿ ಸಿಗ್ತಾ ಹೋಯ್ತು ಸ್ನೇಹಿತರೆ. ಗುರುವಾಗಿ ಅವ್ರು ನನ್ನ ಕೈ ಹಿಡಿದಿದ್ದಾರೆ. ಕಂಡಿ ಗುರುವಾಗಿ ಅವ್ರು ನನ್ನ ಕೈ ಹಿಡಿದ್ರು ಸ್ನೇಹಿತರೆ. ಒಂದಲ್ಲ ಒಂದು ರೀತಿಯಲ್ಲಿ ನಾನು ಗುರುವಾಗಿ ನನ್ನ ಕೈ ಹಿಡಿದಿದ್ದಾರೆ ಸ್ನೇಹಿತರೆ. ನಾನು ಎಲ್ಲಾ ದೇವರುಗಳ ನಾನು ಎಲ್ಲಾ ದೇವರುಗಳನ್ನ ಆರಾಧನೆ ಮಾಡ್ತೀನಿ. ಆ ಎಲ್ಲಾ ದೇವರುಗಳಲ್ಲೂ ನನ್ನ ಗುರುವನ್ನ ನಾನು ಕಾಣ್ತೀನಿ ಸ್ನೇಹಿತರೆ. ಅಂದ್ರೆ ಎಲ್ಲಾ ದೇವರುಗಳ ಆರಾಧನೆಯನ್ನ ನನಗಳಾಗಿರ್ಬೋದು, ಪೂಜೆಗಳಾಗಿರ್ಬೋದು, ಅದನ್ನ ಮಾಡ್ಲಿಕ್ಕೆ ನನಗೆ ಶ್ರದ್ಧೆ ಏಕಾಗ್ರತೆಯಿಂದ ಮಾಡ್ಲಿಕ್ಕೆ ನನಗೆ ಪ್ರೇರಣೆ ನೀಡೋದೇ ನನ್ನ ಬಾಬಾ ಸ್ನೇಹಿತರೆ. ಅವರನ್ನ ಸ್ಮರಣೆ ಮಾಡಿಯೇ ನಾನೊಂದು ಸಂಕಲ್ಪದ ರೀತಿಯಲ್ಲಿ ಬಾಬಾ ನಾನೊಂದು ಪೂಜೆಯನ್ನ ಮಾಡ್ತಾ ಇದ್ದೀನಿ, ಒಂದು ವ್ರತವನ್ನ ಕೈಗೊಳ್ತಾ ಇದ್ದೀನಿ, ಅದರಲ್ಲಿ ಯಾವುದೇ ರೀತಿ ವಿಘ್ನಗಳು ಬಾಧಿಸದೇ ಇರಲಿ ಅಂತೇಳಿ ನಾಯಕನ ರೂಪದಲ್ಲಿ ನನ್ನನ್ನು ಆಶೀರ್ವದಿಸ್ಲಿ ಅಂತಾನೆ ನಾನು ಪ್ರಾರ್ಥನೆ ಮಾಡ್ತೀನಿ. ಹಾಗೆ ಗುರುವಾಗಿ ನೀವೇ ನನ್ನ ಮುಂದೆ ಕೂತು ನನ್ನಿಂದ ಆ ಪೂಜೆಯನ್ನ ಮಾಡಿಸ್ರಿ, ಆ ವ್ರತವನ್ನ ಮಾಡಿಸ್ರಿ, ಯಾವುದೇ ರೀತಿ ತೊಂದರೆ ಆಗದೆ ಇರೋ ರೀತಿಲಿ ನನ್ನಿಂದ ಸಂಕಲ್ಪ ಮಾಡಿಸಿ ನಾನು ಯಾವ ದೇವಿಯ ಪೂಜೆಯನ್ನ ಮಾಡ್ತೀನೋ, ಯಾವ ದೇವರ ಪೂಜೆಯನ್ನ ಮಾಡ್ತೀನೋ ಅವರ ಅನುಗ್ರಹ ಆಶೀರ್ವಾದ, ಅಂದ್ರೆ ಆ ದೇವಿ ರೂಪದ ಆ ದೇವರ ರೂಪದ ಅನುಗ್ರಹ ಆಶೀರ್ವಾದ ನನಗೆ ಸಿಗುವಂತೆ ಮಾಡ್ರಿ ಬಾಬಾ ಅಂತಾನೆ ನಾನು ಪ್ರಾರ್ಥನೆ ಮಾಡೋದು ಸ್ನೇಹಿತರೆ. ಅಂದ್ರೆ ಎಲ್ಲ ರೂಪಗಳಲ್ಲೂ ನೀವಿದ್ದೀರಾ, ಅರಿವಿನ ಗುರು ನೀವು. ಆದರೂ ಕೂಡ ನನಗೆ ಎಲ್ಲ ರೂಪಗಳಲ್ಲೂ ನಿಮ್ಮನ್ನು ಆರಾಧಿಸಬೇಕು ಅನ್ನೋ ಆಸೆ ಇದೆ ಬಾಬಾ. ಹಾಗಾಗಿ ನಾನು ಎಲ್ಲ ದೇವರುಗಳ ರೂಪದಲ್ಲಿ ನಿಮ್ಮನ್ನು ಆರಾಧಿಸ್ತಾ ಇದ್ದೀನಿ. ಹಾಗಾಗಿ ಗುರುವಾಗಿ ನೀವೇ ಮುಂದೆ ನಿಂತು ಗುರುವಾಗಿ ನನ್ನನ್ನು ಮಾರ್ಗದರ್ಶನ ಮಾಡ್ತಾ ನನ್ನಿಂದ ಆ ವ್ರತಗಳನ್ನು ಪೂಜೆಗಳನ್ನು ಮಾಡಿಸ್ಬೇಕು ಅಂತಲೇ ನಾನು ಸಂಕಲ್ಪ ಮಾಡಿ ಪೂಜೆಯನ್ನು ಶುರು ಮಾಡೋದು ಸ್ನೇಹಿತರೆ. ಹಾಗಾಗಿ ಯಾವುದೇ ಪೂಜೆ ಶುರು ಮಾಡಿದ್ರು ಅದರಲ್ಲಿ ಯಾವುದೇ ರೀತಿ ವಿಘ್ನಗಳು ನನ್ನನ್ನು ಬಾಧಿಸೋದಿಲ್ಲ. ಎಲ್ಲ ರೀತಿಯಲ್ಲೂ ಪರಿಪೂರ್ಣವಾಗಿ ಹಾಗೆ ಆ ಗುರುವು ನನ್ನ ಜೊತೆಗಿದ್ದು ನಡೆಸ್ಕೊಡ್ತಾರೆ ಸ್ನೇಹಿತರೆ. ಅದೇ ಭರವಸೆಯನ್ನ ಇಟ್ಟು ನಾನು ಸಾಕ್ತಾ ಇದ್ದೀನಿ. ಅದೇ ರೀತಿ ನನ್ನ ಜೀವನ ನಡೀತಾ ಇದೆ ಸ್ನೇಹಿತರೆ. ಬಾಬಾರವರ ಅನುಗ್ರಹ, ಆಶೀರ್ವಾದ, ಕರುಣೆ, ದಯೆ ಅಪಾರವಾಗಿದೆ. ನಿಮ್ಮ ಜೀವನದಲ್ಲೂ ಅನೇಕ ರೀತಿಯ ಬದಲಾವಣೆಗಳಾಗ್ತಾ ಇದಾವಲ್ವಾ? ಎಷ್ಟೋ ಜನ ಫೋನ್ ಮಾಡಿ ನನಗೆ ಒಳ್ಳೇದಾಗಿದೆ, ಬಾಬಾರವರು ನನ್ನ ಕನಸಲ್ಲಿ ಬಂದಿದ್ರು, ಅವರು ಪ್ರೇರಣೆ ಕೊಟ್ಟಿದ್ದಾರೆ, ಹಾಗೆ ನಾನು ಬಯಸಿದಲ್ಲೆಲ್ಲ ನನಗೆ ಕಾಣಿಸ್ತಾ ಇದ್ದಾರೆ, ಹಾಗೆ ನಾನು ಯಾವುದೋ ಒಂದು ಸಮಸ್ಯೆ ಸುಳಿಗೆ ಸಿಕ್ಕಾಗ ಬಾಬಾ ಅಂತ ಹೇಳಿ ಕೂಗಿದ ತಕ್ಷಣ ಅವರು ನನಗೆ ಯಾವುದಾದ್ರೂ ರೂಪದಲ್ಲಿ ಕಾಣಿಸ್ಕೊಂಡು ನನಗೆ ಸಹಾಯ ಮಾಡ್ತಾ ಇದ್ದಾರೆ. ರೀತಿಯೆಲ್ಲ ನಮಗೆ ಅನುಭವಗಳಾಗ್ತಾ ಇದ್ದಾವೆ ಆಗ್ತಾ ಇದ್ದಾವೆ. ಬಾಬಾ ಇದ್ದಾರೆ, ಖಂಡಿತ ಇದ್ದಾರೆ. ನನಗೆ ಯಾರೋ ಮೋಸ ಮಾಡ್ತಾ ಇದ್ದಾರೆ ಅಂತ ಹೇಳಿ ನನಗೆ ಅನಿಸ್ದಾಗ ನಾನು ಬಾಬಾ ನನಗೇನೋ ಮೋಸ ಆಗ್ತಾ ಇದೆ ಅಂತ ಹೇಳಿ ನನಗೆ ಅನಿಸ್ತಾ ಇದೆ, ಬಾಬಾ ನಮ್ಮನ್ನ ರಕ್ಷಣೆ ಮಾಡ್ರಿ ಅಂತ ಹೇಳಿ ನನಗೆ ಕೇಳಿದಾಗ್ಲೆಲ್ಲ ಅವರು ನನಗೆ ಸಹಾಯ ಮಾಡಿ ಆ ವಂಚನೆಯಿಂದ ನನ್ನನ್ನು ಪಾರ್ ಮಾಡಿದ್ದಾರೆ ಅಂತ ಕೂಡ ಹೇಳಿದ್ದಾರೆ ಸ್ನೇಹಿತರೆ. ಇದೇ ಗುರುವು ಸ್ನೇಹಿತರೆ. ಅಂದ್ರೆ ಅಂದ್ರೆ ನಾವು ಹೇಳ್ಬೋದು, ಭಗವಂತನ ಆರಾಧನೆ ಮಾಡಿದ ತಕ್ಷಣ ಹಣ ಬಂದ್ಬಿಡತ್ತಾ, ಲಕ್ಷ್ಮಿಯನ್ನ ಆರಾಧನೆ ಮಾಡಿದ ತಕ್ಷಣ ಹಣ ಬಂದ್ಬಿಡತ್ತಾ? ಖಂಡಿತ ಇಲ್ಲ. ನಾನು ಕೂಡ ಎಲ್ಲೂ ಹೇಳೋದಿಲ್ಲ ಆ ಥರ ಸ್ನೇಹಿತರೆ. ಮಹಾಲಕ್ಷ್ಮಿಯನ್ನ ಆರಾಧನೆ ಮಾಡಿದ ತಕ್ಷಣ ದುಡ್ಡು ಬರುತ್ತೆ ಅಂತ ಹೇಳಿ ಯಾವ ಶಾಸ್ತ್ರದಲ್ಲೂ ಇಲ್ಲ. ಅಲ್ಲಿ ಅವಳನ್ನ ನೀವು ಯಾವ ರೀತಿಯಲ್ಲಿ ಆರಾಧಿಸ್ತೀರೋ, ಅವಳಿಗೆ ಆದರ, ಗೌರವ, ಪ್ರೀತಿಯನ್ನ ಕೊಡ್ತೀರೋ, ಯಾವ ಲಕ್ಷ್ಯವನ್ನ ನೀವು ಅವಳಲ್ಲಿ ಪ್ರಾಪ್ತಿಯನ್ನ ಮಾಡ್ಕೊಳ್ತೀರೋ ಆ ಲಕ್ಷ್ಯದ ಮೇಲೆ ಅವಳು ನಮ್ಮ ಮೇಲೆ ಕೃಪೆಯನ್ನ ತೋರಿಸೋದು ಅಂತಾನೆ ನಾನು ಹೇಳಿದ್ದೀನಿ ಸ್ನೇಹಿತರೆ. ಹಾಗಾಗಿ ನಾವು ಯಾವುದೇ ಪೂಜೆಯನ್ನ ಮಾಡಲಿ, ಯಾವುದೇ ವ್ರತವನ್ನ ಮಾಡಲಿ, ಅದನ್ನ ನಾವು ಆಡಂಬರದಿಂದನೇ ಮಾಡಬೇಕು ಅಂತ ಇಲ್ಲ. ಆದ್ರೆ ಹಾಗಂತ ಆಡಂಬರದ ಪೂಜೆ ಮಾಡಬೇಡ್ರಿ ಅಂತ ನಾನು ಹೇಳ್ತಾ ಇಲ್ಲ ಸ್ನೇಹಿತರೆ. ಆಡಂಬರದ ಪೂಜೆ ತಪ್ಪು ಅಂತ ಹೇಳ್ತಾ ಇಲ್ಲ ನಾನು. ಮಾಡ್ರಿ, ಆಡಂಬರದ ಪೂಜೆ ಮಾಡಬೇಡ್ರಿ ಅಂತ ಹೇಳಲ್ಲ. ಆದ್ರೆ ಅಂದ್ರೆ ನಾವು ಆಡಂಬರವನ್ನ ಮಾಡೋದು ಏನ್ ಗೊತ್ತಾ, ಅದು ನಾವು ಪ್ರೀತಿಯಿಂದ ಭಗವಂತನಿಗೆ ಕೊಡೋದು. ಅಂದ್ರೆ ಅವನು ನಮಗೆ ಇಷ್ಟೆಲ್ಲ ಒಳ್ಳೆಯದನ್ನ ಮಾಡಿದ್ದಾರೆ, ಆ ಮಹಾಲಕ್ಷ್ಮಿ ನಮಗೆ ಸಂಪತ್ತನ್ನ ಕೊಟ್ಟು ನಮ್ಮ ಮನೆಯಲ್ಲಿ ನೆಲೆಯಾಗಿ ನಿಂತಿದ್ದಾಳೆ, ಅವಳಿಗೆ ಒಂದು ಗೌರವಪೂರ್ಣವಾಗಿ ಒಂದು ಏನಾದ್ರೂ ಕೊಡ್ಬೇಕು ಅಂತೇಳಿ ನಾವು ಕೃತಜ್ಞತಾ ಭಾವದಿಂದ ಕೊಡ್ತೀವಲ್ವ, ಅದನ್ನೇ ನಾವು ಅಲಂಕಾರದ ರೂಪದಲ್ಲಿ ಕೊಡ್ಬೇಕು. ಅಷ್ಟು ಬಿಟ್ರೆ ಯಾರಿಗೋ ತೋರಿಸ್ಬೇಕು, ಬೇಕು, ಯಾರನ್ನೋ ಮೆಚ್ಚಿಸ್ಬೇಕು ಅಂತೇಳಿ ಯಾವುದೇ ಕಾರಣಕ್ಕೂ ಮಾಡಬಾರ್ದು ಸ್ನೇಹಿತರೆ. ನಾವು ಪೂಜೆಯನ್ನ ಸರಳವಾಗಿ ಆದ್ರೂ ಆಯ್ತು, ಆಡಂಬರವಾಗಿ ಆದ್ರೂ ಆಯ್ತು, ಅದನ್ನ ಭಕ್ತಿಪೂರ್ವಕವಾಗಿ ಶ್ರದ್ಧಾಪೂರ್ವಕವಾಗಿ ಒಂದು ಸಮರ್ಪಣಾ ಭಾವದಲ್ಲಿ ನಾವು ಸಮರ್ಪಣೆ ಮಾಡಬೇಕು ಸ್ನೇಹಿತರೆ. ನಮ್ಮ ಮನೆಯಲ್ಲಿ ನಾವು ಒಂದೇ ನೈವೇದ್ಯವನ್ನ ಇಟ್ಟು ಕೂಡ ಪೂಜೆ ಮಾಡಿದ್ರು ಭಗವಂತ ತೃಪ್ತಗೊಳ್ತಾನೆ. ಇಲ್ಲ, ಆ ಭಗವಂತ ನಮಗೆ ವರ್ಷದಿಂದ ವರ್ಷಕ್ಕೆ ಅಭಿವೃದ್ಧಿಯನ್ನ, ಏಳಿಗೆಯನ್ನ ಕೊಡ್ತಾ ಇದ್ದಾರೆ, ಅವರಿಗೋಸ್ಕರ ನಾನು ನನ್ನ ಕೈಲಾದ ಇನ್ನೂ ಹೆಚ್ಚಿನ ಸೇವೆಯನ್ನ ಮಾಡಬೇಕು ಅಂತ ಅಂದ್ರೂ ಕೂಡ ನೀವು ಐದು ಬಗೆಯ ನೈವೇದ್ಯಗಳನ್ನ ಕೊಟ್ಟರು ಕೂಡ ಅಷ್ಟೇ ತೃಪ್ತಿಕರವಾಗಿ ಆ ಭಗವಂತ ಸ್ವೀಕರಿಸ್ತಾನೆ. ಭಗವಂತ ನೋಡೋದು ನೀವು ಎಷ್ಟು ರೀತಿಯ ನೈವೇದ್ಯಗಳನ್ನ ಕೊಡ್ತೀರಾ ಅಂತಲ್ಲ, ನೀವು ಯಾವ ಭಾವದಿಂದ, ಯಾವ ಶುದ್ಧತೆಯಿಂದ, ಯಾವ ಮನಸ್ಥಿತಿಯಿಂದ, ಯಾವ ಕಾಳಜಿಯಿಂದ, ಯಾವ ಪ್ರೀತಿಯಿಂದ ಕೊಡ್ತಾ ಇದ್ದೀರಾ ಅಂತ ನೋಡ್ತಾರೆ ಸ್ನೇಹಿತರೆ. ಹಾಗಾಗಿ ನಾವು ಯಾವುದೇ ರೀತಿ ಪೂಜೆ ಮಾಡಲಿ, ಅದರಲ್ಲಿ ಭಕ್ತಿ, ಶ್ರದ್ಧೆ, ಏಕಾಗ್ರತೆ ಮುಖ್ಯವಾಗಿರುತ್ತೆ. ನಾವು ಜೀವನದಲ್ಲಿ ಏನನ್ನಾದ್ರೂ ಪಡಿಬೇಕು ಅಂದ್ರೂ ಹಾಗೆ ಆ ಭಗವಂತನನ್ನ ಒಲಿಸ್ಕೊಳ್ಬೇಕು ಅಂದ್ರೆ ಅಂದ್ರೆ ನಾವು ಯಾವ ದೇವರ ಆರಾಧನೆಯನ್ನೇ ಮಾಡಲಿ, ಮಹಾಲಕ್ಷ್ಮಿಯನ್ನೇ ಮಾಡಲಿ, ಮಹಾವಿಷ್ಣುವನ್ನೇ ಮಾಡಲಿ, ಈಶ್ವರನನ್ನೇ ಮಾಡಲಿ, ಯಾರನ್ನೇ ಮಾಡಲಿ, ನಾವು ಯಾರ ಆರಾಧನೆಯನ್ನ ಮಾಡಬೇಕಾದ್ರೂ ನಮಗೆ ಮೊದಲು ಗುರುವಿನ ಮಾರ್ಗದರ್ಶನ ಬೇಕು ಸ್ನೇಹಿತರೆ. ಈ ಬಾಬಾರವರನ್ನ ನಂಬಿ ನಾವು ನಡೀತಾ ಇದ್ದೀವಿ ಅಂದ್ರೆ ಬಾಬಾರವರೇ ಒಂದೊಂದಾಗಿ ನಮ್ಮಿಂದ ಯಾವ ಯಾವ ಸೇವೆಗಳನ್ನ ಆ ಭಗವಂತನಿಗೆ ಸಲ್ಲಿಸಬೇಕು ಅಂತೇಳಿ ಅವರೇ ನಮಗೆ ಪ್ರೇರಣೆ ಕೊಟ್ಟು ನಮ್ಮ ಮೂಲಕ ಮಾಡಿಸ್ತಾರೆ ಸ್ನೇಹಿತರೆ. ಕೆಟ್ಟ ನಮ್ಮ ಕೆಟ್ಟ ಕರ್ಮಗಳನ್ನ, ಪ್ರಾರಬ್ಧ ಕರ್ಮಗಳನ್ನ ಕಳೆದುಕೊಳ್ಳುವ ದಾರಿಯನ್ನ ಸಹ ಅವ್ರು ತೋರಿಸ್ತಾರೆ. ಹಾಗೆ ನಮಗೆ ಉನ್ನತಿಯನ್ನ ಸಹ ಕೊಡ್ತಾರೆ. ಹಾಗೆ ನಾವು ಬಯಸುವ ಇಚ್ಛೆಗಳನ್ನ ಸಹ ಪೂರ್ಣಗೊಳಿಸಿಕೊಳ್ಳಿಕ್ಕೆ ನಮಗೆ ಸಹಾಯ ಮಾಡ್ತಾರೆ. ಪೂರ್ಣ ಪ್ರಮಾಣದಲ್ಲಿ ಅವರು ನಮ್ಮ ಜೊತೆಗಿದ್ದು ನಮಗೆ ಸಹಾಯ ಮಾಡ್ತಾರೆ ಸ್ನೇಹಿತರೆ. ನಡೆಯುವ ದಾರಿಯಲ್ಲಿ ಎಂತಹ ಅಡೆತಡೆಗಳೇ ಇರಲಿ ಅವೆಲ್ಲವನ್ನ ನಿವಾರಣೆ ಮಾಡ್ತಾ ಮಾಡ್ತಾ ನಮಗೆ ದಾರಿ ಮಾಡಿಕೊಡ್ತಾರೆ. ಹಿಂದೆ ನೆರಳಾಗಿ ರಕ್ಷಕನಾಗಿ ನಿಲ್ತಾರೆ, ನಮ್ಮ ಜೊತೆಗೆ ಗೆಳೆಯನಾಗಿ ನಮ್ಮ ಕೈ ಹಿಡಿದು ಸಾಕ್ತಾರೆ ಸ್ನೇಹಿತರೆ. ಅಂತಹ ಕರುಣಾಮಯಿ, ದಯಾಮಯಿ, ಪ್ರೇಮಮಯಿ ಆ ಗುರುವೇ ನಮ್ಮ ಜೊತೆಗಿದ್ದಾರೆ ಅಂದ್ರೆ ಯಾವುದಕ್ಕೂ ಚಿಂತೆ ಮಾಡೋ ಅವಶ್ಯಕತೆನೇ ಇಲ್ಲ. ನಮ್ಗೆ ಯಾವುದಾದ್ರೂ ಸಮಸ್ಯೆ ಬಂದಿದೆಯಾ, ಆ ಸಮಸ್ಯೆ ಬಂದ ತಕ್ಷಣ ಬಾಬಾ ಇಂತಹ ಸಮಸ್ಯೆಯಲ್ಲಿ ನಾನಿದ್ದೀನಿ, ನನ್ನ ಸಮಸ್ಯೆಗಳನ್ನ ನಿನ್ನ ಪಾದಗಳಲ್ಲಿಟ್ಟು ಶರಣಾಗಿದ್ದೀನಿ, ನನ್ನಿಂದ ಏನಾದರೂ ತಪ್ಪುಗಳಾಗಿದ್ರೆ ಕ್ಷಮಿಸ್ಬಿಡು, ಈ ಸಮಸ್ಯೆಯಿಂದ ಹೊರಗೆ ಬರ್ಲಿಕ್ಕೆ ಒಂದು ದಾರಿ ತೋರಿಸು ಅಂತ ಹೇಳಿ ನಾವು ಆ ಭಗವಂತನಲ್ಲಿ ಸಮರ್ಪಣೆ ಆಗ್ಬಿಟ್ರೆ ಅದು ಮರುಕ್ಷಣವೇ ಆ ಸಮಸ್ಯೆಗೆ ಒಂದು ಪರಿಹಾರವನ್ನ ಅವ್ರು ಕೊಟ್ಟೇ ಕೊಡ್ತಾರೆ. ನಾವು ಆತ್ಮವಿಶ್ವಾಸದಿಂದ, ದೃಢವಾದ ನಂಬಿಕೆಯಿಂದ ನನ್ನ ಜೊತೆಗೆ ನನ್ನ ಬಾಬಾ ಇದ್ದಾರೆ ಅನ್ನುವ ಸಮರ್ಪಣಾ ಭಾವದಿಂದ ಇರಬೇಕು. ನಾವು ಅವರ ಪಾದಗಳಲ್ಲಿ ನಾವು ನಮ್ಮನ್ನ ಶರಣಾಗಿಸ್ಕೊಂಡ್ಬಿಟ್ರೆ ನಾವು ಯಾವುದೇ ಕಾರಣಕ್ಕೂ ನಮ್ಮ ಭವಿಷ್ಯದ ಬಗ್ಗೆ ಆಗಲಿ, ನಮ್ಮ ಬಗ್ಗೆ ಆಗಲಿ, ನಮ್ಮ ಕುಟುಂಬದ ಬಗ್ಗೆ ಆಗಲಿ ಚಿಂತೆ ಮಾಡುವ ಅವಶ್ಯಕತೆನೇ ಇರೋದಿಲ್ಲ ಸ್ನೇಹಿತರೆ. ನಾವು ಕೇವಲ ಅವರ ಚಿಂತನೆ ಮಾಡಬೇಕಷ್ಟೇ. ಆ ಗುರುವನ್ನ ಯಾವ ರೀತಿ ಆರಾಧನೆ ಮಾಡಬೇಕು, ಅವರನ್ನೇ ಯಾವ ರೀತಿ ಭಕ್ತಿ ಭಾವದಿಂದ ಪೂಜಿಸಬೇಕು, ಪ್ರೀತಿಸಬೇಕು, ಪ್ರೇಮಿಸಬೇಕು ಅಂತೇಳಿ ನಾವು ಚಿಂತನೆ ಮಾಡಬೇಕಷ್ಟೇ. ಒಳ್ಳೆಯ ಉದ್ದೇಶ ಹೊಂದಿದ ಕರ್ಮಗಳನ್ನ ಮಾಡುವತ್ತ ನಾವು ಚಿಂತನೆ ಮಾಡಬೇಕೇ ಹೊರತು ನಮ್ಮ ಭವಿಷ್ಯದ ಬಗ್ಗೆ ನಾವು ಚಿಂತಿಸುವ ಅವಶ್ಯಕತೆನೇ ಇರೋದಿಲ್ಲ ಸ್ನೇಹಿತರೆ. ಅಂದ್ರೆ ನಮ್ಮಿಂದ ಇಂತಹ ಕರ್ಮಗಳು ಆಗ್ಲಿಕ್ಕೆ ಶುರು ಆದವು ಅಂದ್ರೆ ಬಾಬಾರವರು ಕೂಡ ನಮ್ಮ ಜೀವನ ಯಾವ ರೀತಿ ಇರಬೇಕು ಅಂತೇಳಿ, ನಮ್ಮ ಭವಿಷ್ಯ ಯಾವ ರೀತಿ ಇರಬೇಕು ಅಂತೇಳಿ ಪೂರ್ವ ತಯಾರಿ ನಡೆಸಿ ಕೊಡ್ತಾರೆ ಸ್ನೇಹಿತರೆ. ಈ ಮಾಹಿತಿ ನಿಮಗೆ ಇಷ್ಟವಾದರೆ ಸಾಯಿರಾಮ್ ಅಂತೇಳಿ ಕಮೆಂಟ್ ಮಾಡಿ. ಹಾಗೆ ಸ್ನೇಹಿತರೆ, ಈ ಶುಭ ಶುಕ್ರವಾರದಂದು ನನ್ನ ಇನ್ನೊಂದು ಚಾನಲ್ ಆದ ಕುಕ್ ವಿತ್ ಸಾಯಿ ಕೀರ್ತಿ ಅನ್ನೋ ಚಾನಲ್ ಸಾವಿರ ಸಬ್ಸ್ಕ್ರೈಬರನ್ನ, ಸಾವಿರ ಚಂದಾದಾರರನ್ನ ಹೊಂದಿದೆ ಸ್ನೇಹಿತರೆ. ಇದಕ್ಕೆಲ್ಲ ಕಾರಣ ಆ ಗುರುವಿನ ಅನುಗ್ರಹ, ಆಶೀರ್ವಾದ, ಹಾಗೆ ನಿಮ್ಮ ಬೆಂಬಲ ಸ್ನೇಹಿತರೆ. ಸ್ನೇಹಿತರೆ, ಅದರಲ್ಲೂ ಕೂಡ ನಾನು ಒಳ್ಳೊಳ್ಳೆ ಆಧ್ಯಾತ್ಮಿಕ ಮಾಹಿತಿಯನ್ನ ಕೊಡೋದ್ರ ಜೊತೆಗೆ ಒಳ್ಳೆಯ ಅಡುಗೆಯನ್ನ, ಔಷಧೀಯ ಗುಣಗಳುಳ್ಳ ಕೆಲವು ಕಷಾಯಗಳನ್ನ ತೋರಿಸ್ತೀನಿ ಸ್ನೇಹಿತರೆ. ನನ್ನ ಕೈಲಾದಷ್ಟು ನಿಮ್ಗೆ ಯಾವುದು ಒಳಿತೋ ಅದನ್ನ ಮಾಡ್ಲಿಕ್ಕೆ ನಾನು ಪ್ರಯತ್ನ ಪಡ್ತೀನಿ. ಕುಕ್ ವಿತ್ ಸಾಯಿ ಕೀರ್ತಿ ಅನ್ನೋ ನನ್ನ ಅಡುಗೆ ಚಾನಲ್ನ ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿ, ಹಾಗೆ ನನಗೆ ಸಪೋರ್ಟ್ ಮಾಡಿ ಸ್ನೇಹಿತರೆ. ಮತ್ತೆ ಹಾಗಾದ್ರೆ ಈಗ ಎಲ್ಲರೂ ಸೇರಿ ಹೇಳೋಣವಾ? ಹರೇ ರಾಮ ಹರೇ ರಾಮ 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 ಹರೇ ಹರೇ, ಹರೇ ಕೃಷ್ಣ ಹರೇ ಕೃಷ್ಣ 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 ಹರೇ ಹರೇ, ಹರೇ ಸಾಯಿ ಹರೇ ಸಾಯಿ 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 ಹರೇ ಹರೇ, ಹರೇ ಬಾಬಾ ಹರೇ ಬಾಬಾ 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 ಹರೇ ಹರೇ, ಹರೇ ದತ್ತ ಹರೇ ದತ್ತ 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 ಹರೇ ಹರೇ.